ನಮಸ್ಕಾರ ಬಂಧುಗಳೇ, ಇದುವರೆಗೂ ನಮ್ಮ ಸಂಘದ ಉದ್ದೇಶ, ನಡೆದು ಬಂದ ದಾರಿ ಮತ್ತು ಕಾರ್ಮಿಕರ ಹಿತ ಕಾಯುವಲ್ಲಿ ಇಟ್ಟಿರುವ ಹೆಜ್ಜೆಗಳು ಸಂಕ್ಷಿಪ್ತ ವರದಿಯನ್ನು ತಮ್ಮ ಮುಂದೆ ಇಡುತ್ತಿದ್ದೇನೆ. ಸಂಘ ಸಂಘಟನೆಗಳು ಯಾಕೆ ಬೇಕು ಎನ್ನುವುದು ಎಲ್ಲರಿಗೂ ತಿಳಿದಿರುವ ವಿಷಯ. ಈ ಹಿಂದೆ ನಮ್ಮ ದೇಶಕ್ಕೆ ಸ್ವತಂತ್ರ ಸಿಕ್ಕಿದ್ದು ಕೂಡ ಸಂಘಟಿತರಾಗಿ ಹೋರಾಟ ಮಾಡಿದ್ದಕ್ಕಾಗಿ. ಇತ್ತೀಚಿನ ದಿನಗಳಲ್ಲಿ ಸಂಘಟನೆ ಎಂದರೆ ದೂರ ಹೋಗುವವರ ಸಂಖ್ಯೆ ಹೆಚ್ಚು. ಏಕೆಂದರೆ ಕೆಲ ಕೆಟ್ಟ ಮನಸ್ಥಿತಿ ಉಳ್ಳವರು, ಸ್ವಾರ್ಥ ಬುದ್ಧಿಗಳು ಮತ್ತು ಕೆಲ ದುಷ್ಟಶಕ್ತಿಗಳಿಂದ ಸಂಘಟನೆ ನಡೆಸುವುದು ಕಷ್ಟ ಎನ್ನುವ ಭಾವನೆಯಿಂದ ದೂರ ಹೋಗುತ್ತಿದ್ದಾರೆ. ರೈತರಿಗೆ, ಕಾರ್ಮಿಕರಿಗೆ, ಉದ್ಯಮಿಗಳಿಗೆ, ನೊಂದವರಿಗೆ ಎಲ್ಲರಿಗೂ ನ್ಯಾಯ ಸಿಗುವುದು ಸಂಘಟಿತರಾಗಿ ಹೋರಾಟ ಮಾಡಿದ್ದಕ್ಕಾಗಿ. ಕಾರ್ಮಿಕರಲ್ಲಿ ಹಲವಾರು ಕಾರ್ಮಿಕರಿದ್ದಾರೆ. ಎಲ್ಲ ಕಾರ್ಮಿಕರಿಗೂ ಒಂದೊಂದು ರೀತಿಯ ಕಷ್ಟದ ಜೀವನವೇ. ಆದರೆ ಎಲ್ಲರಿಗೂ ತಿಳಿದಂತೆ ತನ್ನ ಆರೋಗ್ಯದ ಅರಿವು ಮರೆತು ಮನೆ, ಸರ್ಕಾರಿ ಕಟ್ಟಡ, ಖಾಸಗಿ ಕಟ್ಟಡ, ರಸ್ತೆ, ನೀರಾವರಿ ಕಾಮಗಾರಿ, ಹಳ್ಳಿಗಳ ಅಭಿವೃದ್ಧಿ, ಪಟ್ಟಣಗಳ ಅಭಿವೃದ್ಧಿ, ಹೀಗೆ ಹಲವಾರು ಅಭಿವೃದ್ಧಿಗಳಲ್ಲಿ ಪ್ರಮುಖ ಪಾತ್ರ ವಹಿಸುವವನೇ ಕಟ್ಟಡ ಕಾರ್ಮಿಕ. ಸುಂದರ ನಾಡು ಕಟ್ಟುವವನೇ ಕಟ್ಟಡ ಕಾರ್ಮಿಕ. ಕಟ್ಟಡ ಕಾರ್ಮಿಕರಿಗೆ ಎಲ್ಲರೂ ಗೌರವ ಕೊಡಲೇಬೇಕು. ಏಕೆಂದರೆ ಒಂದು ಕಟ್ಟಡ ಕಟ್ಟುವಾಗ ಪಾಯ ತೆಗೆಯುವವನು ಮೈಮುರಿದು ಕೆಲಸ ಮಾಡುತ್ತಾನೆ. ಮೇಸ್ತ್ರಿ ಮತ್ತು ಸಹಾಯಕ ಸಿಮೆಂಟಿನ ಧೂಳನ್ನು ಕುಡಿದು ತನ್ನ ಆರೋಗ್ಯವನ್ನು ಹಾಳು ಮಾಡಿಕೊಳ್ಳುತ್ತಾನೆ. ಸೆಂಟ್ರಿಂಗ್ ಕೆಲಸ ಮಾಡುವವನು ಜೀವನದ ಹಂಗು ತೊರೆದು ಎತ್ತರದಲ್ಲಿ ನಿಂತು ಕೆಲಸ ಮಾಡುತ್ತಾನೆ. ಕಾರ್ಪೆಂಟರ್ ಕೆಲಸ ಮಾಡುವವನು ಮರದ ಹೊಟ್ಟಿನ ಧೂಳನ್ನು ಕುಡಿದು ತನ್ನ ಆರೋಗ್ಯದ ಹಾಳು ಮಾಡಿಕೊಳ್ಳುತ್ತಾನೆ. ಎಲೆಕ್ಟ್ರಿಷಿಯನ್, ಪ್ಲಂಬಿಂಗ್ ಕೆಲಸ ಮಾಡುವವನು ಮಣ್ಣಿನ ಧೂಳನ್ನು ಕುಡಿದು ಆರೋಗ್ಯವನ್ನು ಹಾಳು ಮಾಡಿಕೊಳ್ಳುತ್ತಾನೆ. ವೆಲ್ಡಿಂಗ್ ಕೆಲಸ ಮಾಡುವವನು ತನ್ನ ಕಣ್ಣನ್ನು ಹಾಳು ಮಾಡಿಕೊಳ್ಳುತ್ತಾನೆ. ಪೇಂಟಿಂಗ್ ಕೆಲಸ ಮಾಡುವವನು ಪೇಂಟಿನ ವಾಸನೆಯನ್ನು ಕುಡಿದು ಆರೋಗ್ಯವನ್ನು ಹಾಳು ಮಾಡಿಕೊಳ್ಳುತ್ತಾನೆ. ಹೀಗೆ ಕಟ್ಟಡ ಕಟ್ಟುವ ಪ್ರತಿಯೊಬ್ಬ ಕೆಲಸಗಾರನು ಕೂಡ ಒಂದಲ್ಲ ಒಂದು ರೀತಿಯ ಆರೋಗ್ಯ ಸಮಸ್ಯೆಯನ್ನು ಅನುಭವಿಸುತ್ತಾನೆ. ಕಾರ್ಮಿಕರಿಗೆ ಆಗುತ್ತಿರುವ ಅನ್ಯಾಯದ ವಿರುದ್ಧ ಮತ್ತು ಸರ್ಕಾರದ ಸವಲತ್ತುಗಳ ದುರುಪಯೋಗ ಇದೆಲ್ಲವನ್ನು ಅರಿತು ಸತೀಶ್ ಅಂಗಡಿ ಅವರು ಯೋಚನೆಯಲ್ಲಿ ಮೊದಲು ಸಂಪರ್ಕ ಮಾಡಿದ್ದು ಅಣ್ಣಪ್ಪ ಮೇಸ್ತ್ರಿ ಸುರುಗುಪ್ಪೆ. ಮೊದಲು ಹೆಸರು ಸೂಚಿಸಿದ್ದು ರಾಮಚಂದ್ರ ಮೇಸ್ತ್ರಿ ಹಿರೇನೆಲ್ಲೂರು. ಹೀಗೆ ಮೊದಲು 3 ಗ್ರಾಮ ಪಂಚಾಯಿತಿಯಲ್ಲಿ ಕಾರ್ಮಿಕರನ್ನು ಗುರುತಿಸುವ ಕೆಲಸದಲ್ಲಿ ಗಣಪತಿ ಮೇಸ್ತ್ರಿ ಕೆಳದಿ, ಉಮೇಶ್ ಮೇಸ್ತ್ರಿ ಸುರುಗುಪ್ಪೆ, ದೇವರಾಜ್ ಮೇಸ್ತ್ರಿ, ಕೃಷ್ಣಮೂರ್ತಿ ಮೇಸ್ತ್ರಿ, ಸತೀಶ್ ಎಲೆಕ್ಟ್ರಿಷಿಯನ್, ಸುರೇಶ್ ಅಂಗಡಿ, ಗುತ್ತಿ ಬೀರಪ್ಪ, ಶಶಿಕುಮಾರ್, ಶಾಂತರಾಮ್ ಬೆಳೆಯೂರ್, ಹರೀಶ್ ಪೇಂಟರ್, ಸುಧಾ, ರೇವತಿ ಎಲ್ಲ ಪದಾಧಿಕಾರಿಗಳು ಮತ್ತು ಸದಸ್ಯರುಗಳು ಎಲ್ಲ ಅಪಮಾನ ಅವಮಾನಗಳನ್ನು ಎಲ್ಲವನ್ನೂ ಸಹಿಸಿಕೊಂಡು ಟ್ರೇಡ್ ಯೂನಿಯನ್ ರಿಜಿಸ್ಟ್ರೇಷನ್ ಅಂಡರಲ್ಲಿ ಬಂದ ಸಂಘಟನೆಯೇ ಶ್ರಮಜೀವಿ ಕಟ್ಟಡ ಕಾರ್ಮಿಕರ ಸಂಘ. ಸಂಘವು ಎಲ್ಲ ಏಳು ಬೀಳುಗಳನ್ನು ಅಪಮಾನ ಅವಮಾನಗಳನ್ನು ಸಹಿಸಿ 2 ವರ್ಷಗಳ ಕಾಲ ಕರೋನಾ ಅಂತಹ ಮಹಾಮಾರಿಯಿಂದ ಸಂಘದ ನೋಂದಣಿ ಕೆಲಸವು ವಿಳಂಬವಾಗಿದ್ದು ನಂತರ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಮಾಸೂರು ಗ್ರಾಮದಲ್ಲಿ ದಿನಾಂಕ 10/1/2022ರಂದು ಸಂಘ ಅಸ್ತಿತ್ವದಲ್ಲಿದೆ ಎಂದು ತೋರಿಸಿಕೊಳ್ಳಲು ಆಗಿನ ಶಾಸಕರಾದ ಶ್ರೀ ಹರತಾಳ್ ಹಾಲಪ್ಪನವರನ್ನು ಕರೆಸಿ ಉದ್ಘಾಟಿಸಲಾಗಿತ್ತು.
ತದನಂತರ ನೋಂದಣಿ ಕಾರ್ಯ ಮುಗಿಸಿ ದಿನಾಂಕ 4/3/2023ರಂದು ಪದಾಧಿಕಾರಿಗಳ ಪದಗ್ರಹಣವನ್ನು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಹಿರೇನೆಲ್ಲೂರು ಗ್ರಾಮದಲ್ಲಿ ಸಮಾಜ ಸೇವಕರಾದ ಡಾಕ್ಟರ್ ರಾಜನಂದಿನಿ ಕಾಗೋಡ್ ಅವರ ಉಪಸ್ಥಿತಿಯಲ್ಲಿ ಪದಗ್ರಹಣವನ್ನು ಮಾಡಲಾಗಿತ್ತು. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಕೆಳದಿ ಗ್ರಾಮದಲ್ಲಿ ದಿನಾಂಕ 31/12/2023ರಂದು ಸಂಘದ ವತಿಯಿಂದ ಸಂಘದ ಮತ್ತು ದಾನಿಗಳ ಒಂದು ಸಹಕಾರದಿಂದ ಕ್ಯಾಲೆಂಡರ್ ವಿತರಣೆ ಮತ್ತು ಟಿ ಶರ್ಟ್ ವಿತರಣೆ ಮತ್ತು ಪದಾಧಿಕಾರಿಗಳ ಪದಗ್ರಹಣ ಮತ್ತು ನಮ್ಮ ಸಂಘದ ಅನಾರೋಗ್ಯ ಪೀಡಿತ ಸದಸ್ಯರೊಬ್ಬರಿಗೆ ಧನ ಸಹಾಯ ನೀಡಲಾಗಿತ್ತು. ಈ ಕಾರ್ಯಕ್ರಮದ ಮುಖ್ಯ ಕೇಂದ್ರ ಬಿಂದುವಾಗಿ ನವಚೇತನ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀ ಪ್ರಶಾಂತ್ ಕೆಜಿ ಅವರು ಉಪಸ್ಥಿತಿಯಲ್ಲಿದ್ದರು. 2022-12-2024ರಂದು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಮಾಸೂರು ಗ್ರಾಮದಲ್ಲಿ ಹೊಸ ಪದಾಧಿಕಾರಿಗಳ ಪದಗ್ರಹಣ, ದಾನಿಗಳ ಸಹಕಾರದಿಂದ ಟಿ ಶರ್ಟ್ ವಿತರಣೆ ಮತ್ತು ಕ್ಯಾಲೆಂಡರ್ ವಿತರಣೆ ಮತ್ತು ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಮಾಜಿ ಸಚಿವರಾದ ಶ್ರೀ ಹರತಾಳ್ ಹಾಲಪ್ಪನವರ ಉಪಸ್ಥಿತಿಯಲ್ಲಿ ನಡೆಸಲಾಗಿತ್ತು. ನ್ಯಾಯಕ್ಕಾಗಿ ಹೋರಾಟ, ಸಾಮಾಜಿಕ ಕೆಲಸಗಳಲ್ಲಿ ನಮ್ಮ ಸಂಘಟನೆಯ ಹೆಜ್ಜೆಯ ಗುರುತುಗಳು. ರಾಷ್ಟ್ರಮಟ್ಟದ ಸಂಘಟನೆಗಳ ಜೊತೆ ಕೈ ಜೋಡಿಸಿ ಕಾರ್ಮಿಕರಿಗೆ ಅನೇಕ ಸಮಸ್ಯೆಗಳ ಪರಿಹಾರಕ್ಕಾಗಿ, ಹಕ್ಕೊತ್ತಾಯಕ್ಕಾಗಿ ನಮ್ಮ ನಡೆ ಸಿಎಂ ಮನೆ ಕಡೆ ಎಂಬ ಬೃಹತ್ ಪ್ರತಿಭಟನೆಯಲ್ಲಿ ನಮ್ಮ ಸಂಘಟನೆ ಕೈಜೋಡಿಸಿತ್ತು. ಶಿವಮೊಗ್ಗದಲ್ಲಿ ಮಾನ್ಯ ಕಾರ್ಮಿಕ ಸಚಿವರಾದ ಶ್ರೀ ಸಂತೋಷ್ ಎಸ್ ಲಾಡ್ ಮತ್ತು ಕಾರ್ಮಿಕ ಆಯುಕ್ತರ ಸಭೆಯಲ್ಲಿ ಕಾರ್ಮಿಕರ ಸಮಸ್ಯೆಗಳನ್ನು ಕುರಿತು ಮನವಿ ಸಲ್ಲಿಸಲಾಗಿತ್ತು. ಇತ್ತೀಚೆಗೆ ಶಿವಮೊಗ್ಗ ಮತ್ತು ಭದ್ರಾವತಿಯಲ್ಲಿ ನಡೆದ ಕಾರ್ಮಿಕರ ಭವನ ಮತ್ತು ಕಾರ್ಮಿಕರ ವಸತಿ ಗೃಹ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಮಿಕರ ಸಮಸ್ಯೆಗಳನ್ನು ಮನದಟ್ಟು ಮಾಡಲು ಮಾನ್ಯ ಕಾರ್ಮಿಕ ಸಚಿವರಾದ ಶ್ರೀ ಸಂತೋಷ್ ಲಾಡ್ ಅವರನ್ನು 200ಕ್ಕೂ ಹೆಚ್ಚು ಜನರೊಂದಿಗೆ ಭೇಟಿ ಮಾಡಿ ಮನವಿ ಸಲ್ಲಿಸಲಾಗಿತ್ತು. 2023ರಲ್ಲಿ ಹಿರೇನೆಲ್ಲೂರು ಗ್ರಾಮ ಪಂಚಾಯತಿಯಲ್ಲಿ ವ್ಯಾಪ್ತಿಯಲ್ಲಿ ರಸ್ತೆ ಅಕ್ಕಪಕ್ಕದಲ್ಲಿ ಕುರುಚಲು ಗಿಡ ಬೆಳೆದುಕೊಂಡು ರಸ್ತೆ ಸಂಚಾರಕ್ಕೆ ತುಂಬ ಅನಾನುಕೂಲ ಆಗಿತ್ತು ಎಂದು ನಮ್ಮ ಸಂಘದ ನಿರ್ದೇಶಕರಾದ ಸತೀಶ್ ಅಂಗಡಿಯವರು ಶಾಸಕರಿಗೆ, ಸಂಸದರಿಗೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮನವಿ ಮಾಡಿಕೊಂಡರೂ ಪ್ರಯೋಜನವಾಗದೆ ನಮ್ಮ ಸಂಘದ ಸಭೆಯಲ್ಲಿ ಮಂಡಿಸಿದಾಗ ಸಂಘದ ಗೌರವಾಧ್ಯಕ್ಷರಾದ ರಾಮಚಂದ್ರ ಮೇಸ್ತ್ರಿ ಮತ್ತು ಅಧ್ಯಕ್ಷರಾದ ಶ್ರೀ ಅಣ್ಣಪ್ಪ ಮೇಸ್ತ್ರಿ ಅವರು ಒಪ್ಪಿ ಸದಸ್ಯರೆಲ್ಲರೂ ಸೇರಿ ಸೂರುಗುಪ್ಪೆ ಗ್ರಾಮದಿಂದ ಮಾಸೂರು ಗ್ರಾಮದವರೆಗೆ ಸುಮಾರು 6 ಕಿಲೋಮೀಟರ್ ದೂರದಷ್ಟು ರಸ್ತೆ ಅಕ್ಕಪಕ್ಕದಲ್ಲಿ ಶ್ರಮದಾನದ ಮೂಲಕ ಸ್ವಚ್ಛತೆ ಕಾರ್ಯಕ್ರಮವನ್ನು ಮಾಡಲಾಗಿತ್ತು. 2025ರಲ್ಲಿ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಹಿರೇನೆಲ್ಲೂರಿನ ದೊಡ್ಡಕೆರೆ ಧಾರ್ಮಿಕ ಕ್ಷೇತ್ರ, ಅತಿ ಹೆಚ್ಚು ಭಕ್ತಾದಿಗಳು ಬರುವಂತಹ ಜಾಗ. ಈ ಕೆರೆಯ ಸುತ್ತಮುತ್ತಲ ಸ್ವಚ್ಛತಾ ಕಾರ್ಯಕ್ರಮವನ್ನು ನಮ್ಮ ಎಲ್ಲ ಸಂಘದ ಪದಾಧಿಕಾರಿಗಳು ಮತ್ತು ಸದಸ್ಯರುಗಳು ಶ್ರಮದಾನದ ಮೂಲಕ ನಡೆಸಲಾಗಿತ್ತು. 2025ರಲ್ಲಿ ಕೆಳದಿ ಗ್ರಾಮದಲ್ಲಿ ರಸ್ತೆ ಅಕ್ಕಪಕ್ಕದಲ್ಲಿ ಕುರುಚಲು ಗಿಡಗಳು ಬೆಳೆದುಕೊಂಡು ಸಂಚಾರಕ್ಕೆ ಅಡೆತಡೆ ಆಗುತ್ತಿತ್ತು. ಅದನ್ನು ಶ್ರಮದಾನ ಮೂಲಕ ಸ್ವಚ್ಛತೆಗೊಳಿಸಿ ಸಂಚಾರಕ್ಕೆ ಅನುವು ಮಾಡಿಕೊಡಲಾಗಿತ್ತು. ನಮಸ್ಕಾರ.
ಈ ಸಂಘದ ಬೇಡಿಕೆಗಳು: ರಾಜ್ಯ ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿ ಸಂಗ್ರಹವಾದ ಹಣವನ್ನು ಕೇಂದ್ರ ಸರ್ಕಾರದ ಈ ಶ್ರಮ ಯೋಜನೆಯಲ್ಲಿ ನೋಂದಾಯಿತ ಕಾರ್ಮಿಕರಿಗೆ ವರ್ಗಾಯಿಸಬಾರದು. ಕಟ್ಟಡ ಕಾರ್ಮಿಕರಿಗೆ ಆರೋಗ್ಯ ಸೇವೆಯಲ್ಲಿ ತಕ್ಷಣ ಆಸ್ಪತ್ರೆಯಲ್ಲೇ ಕ್ಲೈಮ್ ಮಾಡುವಂತೆ ನಗದು ರಹಿತ ಚಿಕಿತ್ಸೆಗೆ ಅನುವು ಮಾಡಿಕೊಳ್ಳುವುದು. ಕಾರ್ಮಿಕರ ಗುರುತಿನ ಚೀಟಿ ನವೀಕರಣ ಸಂದರ್ಭದಲ್ಲಿ ಇಲಾಖೆ ವತಿಯಿಂದ ಒಂದು ತಿಂಗಳ ಮುಂಚೆಯೇ ಕಾರ್ಮಿಕರಿಗೆ ದೂರವಾಣಿ ಕರೆ ಮತ್ತು ಸಂದೇಶ ಕಳಿಸುವುದು. ಕಾರ್ಮಿಕರ ಗುರುತಿನ ಚೀಟಿಯನ್ನು ವಾಯಿದೆ ಮುಗಿಯುವ ಮುಂಚೆ ಒಂದು ತಿಂಗಳ ಮುಂಚೆಯೇ ನವೀಕರಣಕ್ಕೆ ಅವಕಾಶ ಮಾಡಿಕೊಳ್ಳುವುದು. ಕಾರ್ಮಿಕರ ಗುರುತಿನ ಚೀಟಿಯನ್ನು ನವೀಕರಣಕ್ಕೆ ಹಾಕಿದಾಗ ತಿರಸ್ಕಾರ ಮಾಡುವ ಮುನ್ನ ಕರೆ ಮಾಡಿ ಸಣ್ಣ ಪುಟ್ಟ ದೋಷಗಳಿದ್ದಲ್ಲಿ ಅದನ್ನು ಸರಿಪಡಿಸಿಕೊಂಡು ಆ ಕಾರ್ಡನ್ನು ರದ್ದು ಮಾಡದಂತೆ ನೋಡಿಕೊಳ್ಳುವುದು. ಕಾರ್ಮಿಕರ ಗುರುತಿನ ಚೀಟಿಯಲ್ಲಿ ಪ್ರಸ್ತುತ ಅವರ ಆಧಾರ್ ಕಾರ್ಡ್ನಲ್ಲಿ ಇರುವ ಹೆಸರನ್ನು ಮತ್ತು ವಿಳಾಸವನ್ನು ತಿದ್ದುಪಡಿಗೆ ಅವಕಾಶ ಮಾಡಿಕೊಡುವುದು. ಕಾರ್ಮಿಕರ ಮಕ್ಕಳ ವಿದ್ಯಾರ್ಥಿ ವೇತನವನ್ನು ಕಾರ್ಮಿಕರ ಪೋರ್ಟಲ್ನಲ್ಲೇ ಕಲ್ಪಿಸಿ SSP ಪೋರ್ಟಲ್ನಿಂದ ತೆಗೆದುಹಾಕುವುದು. ಕಾರ್ಮಿಕರ ಗುರುತಿನ ಚೀಟಿಯಲ್ಲಿ ಆನ್ಲೈನ್ನಲ್ಲಿ ತಿದ್ದುಪಡಿ ಅವಕಾಶ ಕಲ್ಪಿಸುವುದು, ನಾಮಿನಿ ಸದಸ್ಯರ ಸೇರ್ಪಡೆ, ಫೋನ್ ನಂಬರ್ ಬದಲಾವಣೆ ಇತ್ಯಾದಿ. ಕಾರ್ಮಿಕರ ಟೂಲ್ ಕಿಟ್ ವಿತರಣೆ ಬದಲು ಕಾರ್ಮಿಕರಿಗೆ DBT ಮುಖಾಂತರ ಹಣವನ್ನು ವರ್ಗಾಯಿಸುವುದು. ಕಾರ್ಮಿಕರ ಹೊಸ ವೆಬ್ಸೈಟ್ನಲ್ಲಿ ನೀಡುವ ಕಾರ್ಮಿಕರ ಗುರುತಿನ ಚೀಟಿಯನ್ನು ಸ್ಪಷ್ಟವಾಗಿ ಕಾಣುವಂತೆ ವಿನ್ಯಾಸ ಬದಲಾವಣೆ ಮಾಡುವುದು. ಈ ಹಿಂದೆ 2019ರಲ್ಲಿ ಇಸ್ವಿಯಲ್ಲಿ ಒಳಗೆ ಕಾರ್ಮಿಕರ ಗುರುತಿನ ಚೀಟಿಯನ್ನು ನೈಜ ಕಾರ್ಮಿಕರಿಗೆ ಬದಲಾದ ವೆಬ್ಸೈಟ್ನಲ್ಲಿ ಕಾನೂನುಗಳಿಂದ ಕಾರ್ಮಿಕರ ಹಳೆಯ ಗುರುತಿನ ಚೀಟಿಯು ರದ್ದಾಗಿರುತ್ತದೆ. ಅದೇ ಗುರುತಿನ ಚೀಟಿಯನ್ನು ನವೀಕರಣಕ್ಕೆ ಅವಕಾಶ ಮಾಡಿಕೊಡುವುದು. ಕಟ್ಟಡ ಕಾರ್ಮಿಕರಿಗೆ ಹಾಗೂ ಅಸಂಘಟಿತ ಕಾರ್ಮಿಕರಿಗೆ ESI ಜಾರಿಗೊಳಿಸಬೇಕು. ಕಾರ್ಮಿಕರ ಪಿಂಚಣಿಯನ್ನು 3,000ದಿಂದ 5,000ಕ್ಕೆ ಏರಿಸಬೇಕು. ಲ್ಯಾಪ್ಟಾಪ್ ಹಂಚಿಕೆಯಲ್ಲಿ ಆಗಿರುವ ಅವೈಜ್ಞಾನಿಕ ಹಂಚಿಕೆಯನ್ನು ನಮ್ಮ ಸಂಘ ವಿರೋಧಿಸಿದೆ. ಸಾಗರ ವೃತ್ತ ಕಾರ್ಮಿಕರ ಕಚೇರಿಯಲ್ಲಿ DO ಆಗಿ ಕೆಲಸ ಕಾರ್ಯನಿರ್ವಹಿಸುತ್ತಿರುವವರು ಸರಿಯಾಗಿ ಕಾರ್ಮಿಕರಿಗೆ ಸ್ಪಂದಿಸುತ್ತಿಲ್ಲ ಮತ್ತು ಮಾಹಿತಿ ಕೊಡುತ್ತಿಲ್ಲ ಎಂದು ಸಂಬಂಧಪಟ್ಟ ಜನಪ್ರತಿನಿಧಿಗಳಿಗೆ ಮತ್ತು ಅಧಿಕಾರಿಗಳಿಗೆ ಪತ್ರ ಬರೆದಿರುವುದು. ಈ ಹಿಂದೆ ಸರ್ಕಾರ ಕಾರ್ಮಿಕರ ಮಕ್ಕಳ ವಿದ್ಯಾರ್ಥಿ ವೇತನವನ್ನು ಈಗ ತುಂಬ ಕಡಿಮೆ ಮಾಡಿದೆ. ಅದನ್ನು ಮೊದಲಿನಂತೆ ಮಾಡುವುದು. ನಕಲಿ ಕಾರ್ಡ್, ನಕಲಿ ಗುರುತಿನ ಚೀಟಿ ಪರಿಶೀಲನೆ ರದ್ದತಿಗೆ ಸಂಬಂಧಪಟ್ಟ ಜನಪ್ರತಿನಿಧಿಗಳಿಗೆ ಮತ್ತು ಅಧಿಕಾರಿಗಳಿಗೆ ಪತ್ರ ಬರೆದಿರುವುದು. ಸಹಿ ದುರುಪಯೋಗದ ಬಗ್ಗೆ ಶಿವಮೊಗ್ಗ ಕಾರ್ಯವ್ಯಾಪ್ತಿಯಲ್ಲಿ ಎಷ್ಟು ಸಂಘಟನೆಗಳಿವೆ, ಆ ಸಂಘಟನೆಗಳಲ್ಲಿ ಸಹಿ ಮಾಡಲು ಯಾರು ಅರ್ಹರು ಮತ್ತು ಮಾದರಿ ಸಹಿಯನ್ನು ಸಂಗ್ರಹಿಸಿದ್ದೀರಾ ಎಂದು ಪ್ರಶ್ನೆಯನ್ನು ಕೂಡ ಕಾರ್ಮಿಕ ಅಧಿಕಾರಿಗಳಿಗೆ ಕೇಳಲಾಗಿತ್ತು.